ಹಲೋ, ನಮಸ್ಕಾರ. Welcome back to my channel Bruni Ambuja vlog. Guys, ಇವತ್ತು ನಾವು ಹೊರಟಿದ್ವಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಆ, ಹೋಗ್ತಾ ಅಂದವೇ ನಾವು ಎಲ್ಲಿಗೆ ಹೋಗ್ತೀವಿ, ಏನಕ್ಕೆ ಹೋಗ್ತಾ ಇದೀವಿ ಅಂತ ನಿಮ್ಗೆ ಹೇಳ್ತೀನಿ. ಆ, ನೀವು ನೋಡಿ, ನಮ್ಮ ಜೊತೆ ಎಲ್ಲನೂ ಕೂಡ ನಿಮಗೆ ತೋರಿಸ್ತೀವಿ. ನೀವು ಕೂಡ ಎಂಜಾಯ್ ಮಾಡಿ. Thank you.
ಆರ್ನೂರು ಆರ್ನೂರು ರೂಪಾಯಿ ಕೊಟ್ಟೆ. ಬಂದು ಎತ್ ಮಾಡಿಸ್ಬಿಟ್ಟು ಹೋಗ್ಬೋದಾಗಿತ್ತ. ಹತ್ತದಲ್ಲ ಆಗ ವಾಮಿಟ್ ಎತ್ಕೊಳ್ಳೋದು.
ತಿರ್ಗಾ ಸರಿ ಇಲ್ಲ ಕಣ.
ನಂಗೆ ಒಂಚೂರು ಅಡಿಕೆ ಪಟ್ಟಣ ಕೊಡೋರು.
ನಿಮಗೆ ತಿರ್ಗಾ ಸರಿ ಇಲ್ಲ ಕಣ.
ಹ್ಮ್.
ನನಗೆ ಯಾಕೋ ತಲೆ ಸುತ್ತ.
ಹಾಗೆ ಫ್ರೆಂಡ್
ಯೋ ಬೇಡ, ಇಲ್ಲಿ ನೋಡು ಇಲ್ಲಿ. ಲವ್ Sanju, Udupi hotel.
Krishna grand.
ವಾ, Krishna grand Udupi hotel ಗೊತ್ತಿಲ್ವಾ? ಇಲ್ಲಿ ವಾಟರ್ ಟ್ಯಾಂಕು. ನೀನ್ ಮಡ್ಕೆಲಿ ಇರೋದೇ ವೇಸ್ಟ್ ಹಂಗಾರೆ. ಅದೇ ನೋಡು. ಹಾ, ಸರ್ಕಲ್.
ಅಳ್ಳ.
ಒಳಿಕೊಂಡೋಗಿದ್ಯಾ?
ಪೆಟ್ರೋಲ್ ಬಂಕದಲ್ಲಿ.
ನಾನು ಅದೇ ಪೆಟ್ರೋಲ್ ಬಂಕ್ ಅದೇ ನೋಡ.
ಆಳದಲ್ಲಿ.
ಮ- ಅದೇ ಐಶ್ವರ್ಯ ಪೆಟ್ರೋಲ್ ಬಂಕ್.
ಅವನು ಒಂಟೆ ಹೋಗ್ಬಿಡ್ತಾನೆ ಮೈಸೂರು ಅಂತ.
ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡು ತೋರ್ಸಿ.
ಐಶ್ವರ್ಯ ಪೆಟ್ರೋಲ್ ಬಂಕು ಇಲ್ಲೇ, ಐಶ್ವರ್ಯ ಪೆಟ್ರೋಲ್ ಬಂಕು.
ಯಾರಪ್ಪ ಇವನು ಹೀರೋ? ಆ ಮಡಿಕೇರಿ ಹೀರೋ ಆಗ್ಬಿಟ್ಟು. ಓ. ಸಂಜು.
ಅಯ್ಯೋ, ಒಂದಿನ ರಜೆ ಮಾಡ್ರೆ ಫುಲ್ ವರ್ಷ ಈಗ ಇಲ್ಲ, ಜಾಸ್ತಿನೇ ಸ್ವೀಟಾ. ಅದೇ ಜಗಳ ಮಾಡಲ್ವಾ ಜಾಸ್ತಿ?
ಅಶ್ವಿನಿ.
ಅಶ್ವಿನಿ, ಅಶ್ವಿನಿ ಇಷ್ಟ ನನಗೆ.
ನಿನ್ನಂತವ್ರು ಜನ ನೋಡಿ.
ನೋಡಿದೀರಾ?
ಏನು?
ನಂಗೆ ಗಿಲ್ಲಿ ಇಷ್ಟ.
ಗಿಲ್ಲಿ ಎಷ್ಟು
ತುಂಬಾ ಇಷ್ಟ, ತುಂಬಾ ಇಷ್ಟ.
ತುಂಬಾ ಇಷ್ಟ.
ತುಂಬಾ ಇಷ್ಟ.
ಯಾರ್ ಬಂದ್ರು ಬಗ್ಗಲ್ಲ ಅದು, ನನ್ನೊಂದ್ ಸುತ್ತ ಕುಡಿಯೋದು ಹುಲ್ಲು. ಯಾರೇ ಬಂದ್ರು ಟಕ್ಕರ್ ಕೊಡ್ತಾಳೆ.
ಅರವಿಂದ್ ಅಂಕಲ್ ಕೇಳುವ.
ರೆಡಿ ನಿಮಗೆ?
ಗಿಲ್ಲಿ ಇಷ್ಟ. ಗಿಲ್ಲಿನೇ ಗೆಲ್ಬೇಕು ಈ ಸರಿ.
ತುಂಬಾ ಇಷ್ಟ, ಗಿಲ್ಲಿನೇ ಗೆಲ್ಬೇಕು.
ಎಷ್ಟು ಸಾರಿ ನೋಡಿದ.
ಅಭಿ, ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಈ ಸರಿ?
ಅಣ್ಣ, ಎಲ್ಲೋ ಒಂದ್ ಕಡೆ ನನ್ ಮನಸ್ಥಿತಿ ಹೇಳ್ತೈತೆ, ಅದು ಸರಿ ಆಯ್ತೋ ತಪ್ಪಾಯ್ತೋ ಗೊತ್ತಿಲ್ಲ. ತಪ್ಪಾಗಿದ್ರು ಅದನ್ನ ತಿದ್ಕೊಂಡು ಮುನ್ನಡೀತೀನಿ. ನನಗೆ ಅಶ್ವಿನಿನೇ ಗೆಲ್ಬೇಕು ಅನ್ನೋದು ನನ್ನ ಮನ್ಸ್ಪೂರ್ವಕವಾಗಿ.
ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ? ಅಶ್ವಿನಿ ಮೇಡಮ್.
ಹಿಡ್ಕೊಂಡು ಹೊಡಿರೋ ಎಲ್ಲ.
ಎಲ್ಲ ಕಲ್ಲಲ್ಲಿ ಹೊಡೀರಿ, ಮೊಟ್ಟೆಲ್ ಹೊಡೀರಿ.
ಎಲ್ಲೋ ಒಂದ್ ಕಡೆ ಹಿಂಗ್ ಮಾತಾಡಿದಾಗ ಮನ್ಸ್ಗೆ ಹರ್ಟ್ ಆಗುತ್ತೆ, ಅವಾಗ್ಲೇ ಅಳು ಬರೋದು ಅಣ್ಣ.
ನನ್ ಫೋಟೋನು ನೆಕ್ಸ್ಟ್ ಬರುತ್ತೆ ಅಂತ ನನ್ಗೆ ಅನಿಸ್ತಾ ಇದೆ. ನನ್ ಫೋಟೋನು ನೆಕ್ಸ್ಟ್ ಬರುತ್ತೆ ಅಂತ ನನ್ಗೆ.
ಯಾರು ಗೆಲ್ಲಿ, ನಮ್ಗೆ ಫೈನಲ್ ಆಗಿ ಗೆಲ್ಬೇಕಾಗಿರೋದು ಅಶ್ವಿನಿ.
ಗಿಲ್ಲಿ. ಎಷ್ಟು ನಾಲ್ಕು ಜನದ ಗಿಲ್ಲಿಗೆ, ಒಂದ್ ಮಾತ್ರ ಅಶ್ವಿನಿ ಗೌಡಗೆ.
ಹಾ, ಅವಳು ಗೆಲ್ಲಲ್ಲ.
ಅವನಿಗೂ ಮನ್ಸ್ಫೂರ್ತಿ ಅಶ್ವಿನಿ ಗೌಡ ಅಂತ ಇಲ್ಲ, ಅದಕ್ಕೆ
ಸುಮ್ನೆ ಉರ್ಸಾಕ್ ನಮ್ಮನ್ನ ಹೇಳ್ತಾರ.
ಇಲ್ಲ ಇಲ್ಲ, ನಮ್ಗೆ ಅಶ್ವಿನಿನೇ ಇಷ್ಟ.
ಡವು ಡವು.
ಉರ್ಸಕ್ಕೆ ಉರ್ಸಕ್ಕೆ. ನೀವು ನೋಡಿದೀರ?
ಒಂದ್ಸರಿ ಬಂದು ತಗೊಂಡಿದ್ದೆ ವೈನ್. ವೈನ್ ತಗೊಂಡಿದ್ವ.
ಚೆನ್ನಾಗಿ. ಈಗ ಸ್ಟ್ರೈಟ್ ಅದೇ, ಈಗ ಸ್ಟಾರ್ಟಿಂಗ್. ಹೌದಾ? ರೋಡ್ ಹೆಂಗಿಲ್ವಲ್ಲ, ಹೆಂಗ್
ಅವ್ನು ರೋಡ್ ಬಟ್ಟೆ ಇದ್ರೆ ಬೀಳಿಸ್ತಾನೆ.
ಬತ್ತು ಬತ್ತು ಅಂತ.
ಸೋಡಾ ಸೋಡಾ.
ವಾ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ.
ಸಂಘ.
ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಬೀಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡಿರಿ ಈ ಹಳ್ಳಿ ಹಾಡ.
ಹೋಗು, ಚೆನ್ನಾಗಿದೆ.
ಸಾಕಣ.
ಹಾ, ಕುಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರ್ತೀವಿ ಹಂಗೆ ಬಂದು
ಬಟ್ಟೆಗೆಲ್ಲ ಚೆಲ್ಬಿಟ್ಟದಕ್ಕೆ.
ಚಲತ್ತೆ ಬಕ್ಕೊಂಡು ಕೊಟ್ಟಿರಿ.
ಇಲ್ಲೇ ಸ್ಟೇ ಆಗೋದು. ಏನಂటే ಹಾ, ನೋಡ್ದೆ, ಒರಿಜಿನಲ್ ಕೊಟ್ಟಾರ ಅಂತಿರು.
ಹಾಂ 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 ನೋಡಿದೆ, ಚೆನ್ನಾಗಿರ್ತದೆ ಒರಿಜಿನಲ್. ಹ್ಞೂ, ಸರಿ.
ಏ ತಿನ್ನು, ಚೆಂದೈತೆ.
ನೋಡಿಯೋನು.
ಆಗ್ಲಿಂದ ಹಂಗೆ ಮಾತಾಡೋದು.
ನಾನು ಅವನು
ನಾನು ಡೈರೆ ಕೋಪದಲ್ಲೆಲ್ಲ ನಮ್ ಚೆನ್ನಾಗಿದಾಗ್ಲೂ ಹಂಗೇನೆ. ಫೈನಲಿ ಸೌತಡ್ಕಕ್ಕೆ ಬಂದ್ವಿ.
ಧರ್ಮಸ್ಥಳಕ್ಕೆ ಯಾವಾಗ?
ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದ್ವಿ.
ಅದು ಹಿಂಗ್ ಹೋಗೋದಾಗ ಸ್ಟ್ರೈಟು ಸ್ಟ್ರೈಟ್ ಹೋಗೋದಾಗ.
ಆಮೇಲೆ ಮಾಡ್ಕೊಂತೀನಿ.
ಸೌತಡ್ಕ ಗಣಪತಿಗೆ ನಾವು ರೀಚ್ ಆದ್ವಿ. ನಿಮಗೆ ನಂತರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸೌತಡ್ಕ ಗಣಪತಿ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆ ಧರ್ಮಸ್ಥಳದ್ದು ಆ್ಯಂಡ್ ಸುಬ್ರಹ್ಮಣ್ಯದ್ದು ಕೂಡ ಅಪ್ಲೋಡ್ ಮಾಡ್ತೀನಿ. ಸುಬ್ರಹ್ಮಣ್ಯದಲ್ಲಿ ಯಾವ ದೋಷಕ್ಕೆ ಯಾವ ಥರ ಪೂಜೆನ ಮಾಡಿಸ್ಬೇಕು, ಯಾವ ಥರ ನಡ್ಕೊಬೇಕು ಅನ್ನೋದು ಕೂಡ ನಾನು ಡೀಟೇಲ್ಸ್ನ ಕೊಡ್ತೀನಿ. ಹಾಗೆ ಅವ್ರನ್ನ ಮೀಟ್ ಮಾಡೋದಂದರೆ, ಸಾರಿ, ಕಾಂಟ್ಯಾಕ್ಟ್ ಮಾಡೋದು ಹೇಗೆ, ಕಾಂಟ್ಯಾಕ್ಟ್ ನಂಬರು ಕೂಡ ನಾನು ಕೊಟ್ಟಿರ್ತೀನಿ ಪುರೋಹಿತ್ರದ್ದು. ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಅದ್ರ ಮುಖಾಂತರ ಹೋಗ್ಬೋದು, ಅಥವಾ ಆನ್ಲೈನಲ್ಲಾದರೂ ನಾವು ಬುಕ್ ಮಾಡ್ಕೊಬೋದು. ಹಾಗೆ ರೂಮ್ದು ಕಾಂಟ್ಯಾಕ್ಟು ನಾನು ಕೊಟ್ಟಿರ್ತೀನಿ. ಓಕೆ ಗೈಸ್, ಫೈನಲಿ ನಾವು ಸೌತಡ್ಕಗೆ ರೀಚ್ ಆದ್ವಿ. ನೆಕ್ಸ್ಟು ನಾನು ಸೌತಡ್ಕದ್ದು ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ, ಅದು ನೋಡಿ. ಮತ್ತು ಈ ವಿಡಿಯೋನು ಕೂಡ ಮಿಸ್ ಮಾಡ್ಕೊಳ್ದೆ ನೋಡಿ, ತುಂಬ ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಮಿಸ್ ಮಾಡ್ಕೊಳ್ದೆ ನೋಡಿ. ನನ್ನ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರು ಕೂಡ ಮಾಡಿ. Thank you for watching.